ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದಿನ ವಿಡಿಯೋದಲ್ಲಿ ನೀವು ನಂದಾದೀಪದ ಬಗ್ಗೆ ತಿಳ್ಕೊತಾ ಇದ್ರಿ. ಇನ್ನಷ್ಟು ವಿಷಯಗಳಿದ್ದಾವೆ, ತಿಳಿಸ್ಕೊಡ್ತೀನಿ ಅಂತಲೂ ಹೇಳಿದ್ದೆ ನಿಮಗೆ. ಅದೇ ವಿಷಯವನ್ನು ಈಗ ಮುಂದುವರಿಸ್ತಾ ಇದ್ದೀನಿ. ನಂದಾದೀಪ ಅಂತಂದರೆ ಐಶ್ವರ್ಯ, ಸಂಪತ್ತು ಅಂತ ನಾವು ಹೇಳ್ತೀವಿ. ದೀಪ ಅಂತಂದರೆ ಬೆಳಕು ಅಂತ ಈಗಾಗಲೇ ತಿಳ್ಕೊಂಡಿದ್ದೀರ. ನಂದಾದೀಪ ಅಂತಂದರೆ ಸಂಪತ್ತಿನ ಬೆಳಕು ಅಂತ ಹೇಳ್ತಾರೆ. ದೇವ ನಿರ್ವಾಪಯೇದ್ದೀಪಂ ಕದಾಚಿದಪಿ ಯತ್ನತಃ ಸತತಂ ಲಕ್ಷಣೋಪೇತಂ ದೇವಾರ್ಥಮುಪಕಲ್ಪಿತಂ ಅಂತಂದರೆ ಸತತವಾಗಿ ದೇವರುಗಳು ಲಕ್ಷಣವಾಗಿ ಕಾಣಲಿಕ್ಕೆ ದೇವರ ಸನ್ನಿಧಾನದಲ್ಲಿ ಹಚ್ಚುವ ದೀಪವನ್ನು ಪ್ರಯತ್ನಪೂರ್ವಕವಾಗಿ ಯಾವತ್ತೂ ನಂದಿಸಬಾರದು ಅಂತ ಹೇಳ್ತಾರೆ. ಅಂದರೆ ಈಗ ದೀಪವನ್ನು ಹಚ್ಚಿರ್ತೀವಿ, ಅದನ್ನು ಪ್ರಯತ್ನಪೂರ್ವಕವಾಗಿ ನಂದಿಸೋದು, ಪ್ರಯತ್ನಪೂರ್ವಕವಾಗಿ ದೀಪಗಳನ್ನು ಆರಿಸೋದು. ಅದರಲ್ಲೂ ವಿಶೇಷವಾಗಿ ದೇವರ ಮುಂದೆ ಹಚ್ಚಿರ್ತಕ್ಕಂಥ ದೀಪವನ್ನು ನಾವು ಅದನ್ನೇನೋ ಸರಿ ಮಾಡೋದಕ್ಕೆ ಹೋಗಿ ಅಥವಾ ಇನ್ನೇನೋ ಕಾರಣದಿಂದ ದೀಪವನ್ನು ನಂದೋ ಹಾಗೆ ಮಾಡಬಾರ್ದು. ಇದು ಜನ್ಮಾಂತರದಲ್ಲಿ ಕುರುಡುತನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹೀಗೆ ಮಾಡಿದ್ರೆ ಕುರುಡುತನ ಬರುತ್ತೆ ಜನ್ಮಗಳಲ್ಲಿ. ಇನ್ನು ದೀಪ ಹಚ್ಚಿಟ್ಟಾಗ ದೀಪ ಮೂಲ ಮತ್ತು ದೀಪ ಮಧ್ಯೆ ಸ್ಥಿರವಾಗಿರುತ್ತೆ ಅಲ್ವಾ? ದೀಪದ ಪ್ರಣತಿ ಆಗಿರಲಿ ಅಥವಾ ಬತ್ತಿ ಆಗಿರಲಿ, ಅದು ನೀಟಾಗೇ ಇರುತ್ತೆ. ಅಗ್ರಭಾಗ ಏನಿರುತ್ತೆ ಅಂದರೆ ದೀಪವನ್ನು ಹಚ್ಚಿರ್ತೀವಲ್ವ, ಬೆಳಕು, ಅದು ಆಚೆ ಈಚೆ ಅಲುಗಾಡ್ತಾ ಇರುತ್ತೆ. ಈ ಥರ ದೀಪ ಅಳ್ಳಾಡ್ತಾ ಇರುತ್ತೆ ಮೇಲೆ. ಇದರ ಅರ್ಥ ಏನು ಅಂದರೆ ಸರ್ವರಕ್ಷಕಿಯಾದಂತಹ ಗೌರಿ ಮತ್ತು ಮಧ್ಯಾಧಿಪತಿಯಾದಂತಹ ಸರಸ್ವತಿ ಆ ಮನೆಯಲ್ಲಿ ಸ್ಥಿರವಾಗಿ ಇದ್ದರೂ ಸಹ ಅಗ್ರಭಾಗದಲ್ಲಿರ್ತಕ್ಕಂಥ ಲಕ್ಷ್ಮೀದೇವಿ ಚಂಚಲೆಯಾಗಿ ಇರ್ತಾಳೆ ಅಂತ ಇದರ ಅರ್ಥ. ನಾವು ಹಿಂದೆ ಒಂದು ಮಂತ್ರವನ್ನು ನೋಡಿದ್ವಲ್ಲ ಲಾಸ್ಟ್ ವಿಡಿಯೋದಲ್ಲಿ, ಕೊನೆಯದಾಗಿ ಹೇಳ್ಕೊಟ್ಟೆ, ದೀಪ ಮೂಲೆ ಸ್ಥಿತೋ ಗೌರಿ, ದೀಪ ಮಧ್ಯೆ ಸರಸ್ವತಿ, ದೀಪಾಗ್ರೇ ವಸತೆ ಲಕ್ಷ್ಮಿ, ಪ್ರಾತಃ ಜ್ಯೋತಿ ನಮೋಸ್ತುತೆ ಅಂತ ಹೇಳಿದ್ವಲ್ಲ, ಹಾಗೆ ಅದರ ಅರ್ಥ ಇದೇನೆ. ಮೂಲ ಸ್ಥಿರವಾಗಿರುತ್ತೆ, ಮಧ್ಯಭಾಗನೂ ಸ್ಥಿರವಾಗಿರುತ್ತೆ, ಆದರೆ ಅಗ್ರಭಾಗ ಮಾತ್ರ ದೀಪ ಹೀಗೆ ಅಲುಗಾಡ್ತಾ ಇರುತ್ತೆ, ಆಚೆ ಈಚೆ ಆಗ್ತಾ ಇರುತ್ತೆ, ಬಲಕ್ಕೆ ಎಡಕ್ಕೆ ಹೀಗಾಗ್ತಾ ಇರುತ್ತಲ್ವ ದೀಪ ಹಚ್ಚಿದಾಗ. ಯಾಕೆ ಅಂದರೆ ಲಕ್ಷ್ಮೀ ಚಂಚಲೆ ಅಂತ ಹೇಳ್ತಾಳೆ. ಲಕ್ಷ್ಮೀ ಚಂಚಲೆ, ಆಕೆ ಯಾವಾಗಲೂ ಸ್ಥಿರವಾಗಿ ಒಂದು ಕಡೆ ನಿಲ್ಲೋದಿಲ್ಲ. ಅದಕ್ಕಾಗಿ ತಪ್ಪುಗಳನ್ನು ಜಾಸ್ತಿ ಯಾರು ಮಾಡ್ತಾ ಇರ್ತಾರೋ ಮನೆಗಳಲ್ಲಿ, ಅಂಥವ್ರ ಮನೆಗಳಲ್ಲಿ ಲಕ್ಷ್ಮೀ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ದೇವರ ಮನೆಯೊಳಗೆ ಹೆಚ್ಚು ಗಾಳಿ ಹೋಗದೆ ಇರೋ ಥರ ನೋಡ್ಕೋಬೇಕು. ಗಾಳಿಯೊಳಗೆ ಅಲಕ್ಷ್ಮಿ ಪ್ರವೇಶ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಭದ್ರಸ್ಥಾನ ಇರೋದಿಲ್ಲ. ಹಾಗಾಗಿ ಗಾಳಿ ಜಾಸ್ತಿ ಹೋಗ್ತಾ ಇದೆ ದೇವ್ರ ಮನೆಯಲ್ಲಿ ಅಂದರೆ ನಾವು ಅದನ್ನು ತಡಿಬೇಕು. ದೇವರ ಮನೆ ಸ್ವಲ್ಪ ಬಾಗಿಲು ಮುಂದೆ ಮಾಡೋದು ಅಥವಾ ಗಾಳಿ ಹೋಗದೇ ಇರೋ ಥರ ನಾವು ನೋಡ್ಕೋಬೇಕು. ಇನ್ನು ದೀಪಗಳ ಬಗ್ಗೆ ನಾವು ನೋಡ್ತಾ ಹೋಗ್ತಾ ಇದ್ವಿ. ಹಿತ್ತಾಳೆ ದೀಪದ ಫಲ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ದಿನನಿತ್ಯವಾಗಿ ಮನೆಯಲ್ಲಿ ಹಿತ್ತಾಳೆ ದೀಪವನ್ನು ಹಚ್ಚಬೇಕು. ಬೆಳ್ಳಿ ದೀಪ ತುಂಬ ಶ್ರೇಷ್ಠ, ಆಗೋದಿಲ್ಲ ಅಂದರೆ ಹಿತ್ತಾಳೆ ದೀಪನೂ ತುಂಬ ಶ್ರೇಷ್ಠವಾದದ್ದು. ಯಾರ ಮನೆಯಲ್ಲಿ ದೇವರಿಗೆ ಹಿತ್ತಾಳೆ ದೀಪವನ್ನು ಹಚ್ತಾರೋ ಆ ಮನೆಯಲ್ಲಿ ತೇಜಸ್ಸು ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಮನೆಗೆ ದೈವ ಬಲ ಬರುತ್ತೆ, ರೋಗದ ಬಾಧೆಗಳು ಕಾಡೋದಿಲ್ಲ, ಅಪಮೃತ್ಯುಗಳು ಬರೋದಿಲ್ಲ, ವಿವಾಹಾದಿ ದೋಷಗಳು ನಿವಾರಣೆ ಆಗುತ್ತೆ, ವಿಘ್ನಗಳೆಲ್ಲ ನಿವಾರಣೆ ಆಗುತ್ತೆ. ಆಮೇಲೆ ನಾವು ಯಾವುದಾದ್ರೂ ಮಂತ್ರಗಳನ್ನು ಹೇಳ್ಕೊತಾ ಇದ್ದೀವಿ ಅಂದರೆ ಅದು ಬೇಗನೆ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಹಿತ್ತಾಳೆ ದೀಪವನ್ನು ಹಚ್ಚಿ ದೀಪಕ್ಕೆ ಪೂಜೆಯನ್ನು ಮಾಡಿ ಮಂತ್ರಸ್ತೋತ್ರವನ್ನು ಹೇಳೋದ್ರಿಂದ ಆ ಮಂತ್ರದ ಫಲ ತುಂಬ ಬೇಗನೆ ನಮಗೆ ಫಲವನ್ನು ಕೊಡುತ್ತೆ. ದೀಪದ ಪಾತ್ರೆ ಎಷ್ಟು ಶುಭ್ರವಾಗಿರುತ್ತೋ ದೀಪ ಹಚ್ಚುವವರ ಮನಸ್ಸು ಸಹ ಅಷ್ಟೇ ಶುದ್ಧವಾಗಿರುತ್ತೆ. ದೀಪ ಹಚ್ಚುವ ಜಾಗದಲ್ಲಿ ಗಾಳಿ ತಂಪಾಗಿ ಮಂದಸ್ಮಿತವಾಗಿ ಇದ್ದರೆ ಮನೆಯ ವಾತಾವರಣ ಸಹ ಶಾಂತವಾಗಿ ನೆನೆದ ಕಾರ್ಯಗಳೆಲ್ಲನೂ ಸುಸೂತ್ರವಾಗಿ ಆಗುತ್ತೆ ಸ್ನೇಹಿತರೆ. ಗಾಳಿ ಜೋರಾಗಿ ಬೀಸೋದು, ದೀಪ ಶಾಂತಿ ಆಗೋದು, ಈ ಥರ ಏನಾದರೂ ಪ್ರಸಂಗಗಳು ಮನೆಯಲ್ಲಿ ಆಗ್ತಾಯಿದ್ರೆ ಆ ಮನೆಗಳಲ್ಲಿ ಬಂಧು ಬಳಗದವರಿಂದ ತುಂಬ ಸಮಸ್ಯೆಗಳಾಗ್ತಾ ಇರುತ್ತೆ, ಶತ್ರುಗಳು ಜಾಸ್ತಿ ಆಗ್ತಾರೆ, ಹೀಗೆಲ್ಲ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಇನ್ನು ದೀಪದ ಸ್ತಂಭಗಳನ್ನು ನಾವು ಏನಿಡ್ತೀವಿ ದೇವ್ರ ಮುಂದೆ, ಎರಡೂ ಸಮನಾಗಿರಬೇಕು. ಒಂದು ಚಿಕ್ಕದು ಒಂದು ದೊಡ್ಡದು ಆ ಥರ ಇರಬಾರ್ದು. ಒಂದು ದೊಡ್ಡದು ಚಿಕ್ಕದು ಏನಾದರೂ ದೀಪಗಳನ್ನು ನಾವು ಹಚ್ಚಿ ಇಟ್ಟರೆ ಆ ಮನೆಯಲ್ಲಿ ಗಂಡ ಹೆಂಡತಿಯ ಹೊಂದಾಣಿಕೆ ಇರೋದಿಲ್ಲ. ಗಂಡ ಹೆಂಡತಿಗೆ ಮನಸ್ತಾಪಗಳು, ಹೊಂದಾಣಿಕೆ, ಒಬ್ಬರ ಮಾತು ಕಂಡ್ರೆ ಒಬ್ರಿಗೆ ಆಗ್ತಾ ಇರೋಲ್ಲ, ಈ ಥರ ಹೊಂದಾಣಿಕೆನೇ ಇರೋದಿಲ್ಲ. ಮತ್ತು ಆ ಮನೆಯಲ್ಲಿ ಮಕ್ಕಳು ದಾರಿ ತಪ್ತಾರೆ, ಒಳ್ಳೆಯ ದಾರಿಗೆ ಹೋಗ್ತಾ ಇರೋದಿಲ್ಲ. ಮತ್ತು ದೀಪದ ಸ್ತಂಭ ಏನಾದರೂ ಭಿನ್ನವಾಗಿದ್ದರೆ, ಅಂದರೆ ಸೀಳು ಹೋಗಿರೋದು, ಮುರಿದು ಹೋಗಿರೋದು, ಈ ಥರ ಏನಾದರೂ ಆಗಿರುವಂಥ ದೀಪವನ್ನು ನಾವು ದೇವರಿಗೆ ಸಮರ್ಪಣೆಯನ್ನು ಮಾಡಿದ್ರೆ ಆ ಮನೆಯಲ್ಲಿ ಇರುವವ್ರಿಗೆ ಕೆಲಸ ಕಾರ್ಯಗಳಲ್ಲಿ ತೀವ್ರ ಅನಾನುಕೂಲ ಆಗುತ್ತೆ, ನಿತ್ಯ ರೋಗವನ್ನು ಅನುಭವಿಸ್ಬೇಕಾಗುತ್ತೆ, ರೋಗ ರುಜಿನಗಳು ಜಾಸ್ತಿ ಆಗುತ್ತೆ. ಮತ್ತು ವೈದ್ಯರಿಂದಲೂ ವಾಸಿ ಮಾಡಲಿಕ್ಕೆ ಆಗದೇ ಇರುವಂಥ ಕಾಯಿಲೆಗಳು ಬರ್ಬೋದು ಅವರಿಗೆ, ಅದರಿಂದ ನರಳುವಂಥ ಸಂದರ್ಭ ಬರುತ್ತೆ. ಹಾಗಾಗಿ ಯಾರು ಸೀಳೋಗಿರೋದು, ಮುರಿದು ಹೋಗಿರೋದು ದೀಪಗಳನ್ನು ಹಚ್ಚಬೇಡ್ರಿ. ಮನೆಯಲ್ಲಿ ಶಾಂತಿ ನೆಮ್ಮದಿ ಸಹ ಇರೋದಿಲ್ಲ ಸ್ನೇಹಿತರೆ. ದೀಪದ ಸ್ತಂಭ ಏನಾದರೂ ಸೀಳು ಹೋಗಿ ಮುರಿದು ಹೋಗಿ ಅದನ್ನು ಬೆಸುಗೆ ಹಾಕಿಸ್ಕೊಂಬಂದು ರಿಪೇರಿ ಮಾಡಿಸ್ಕೊಂಬಂದು ಅದನ್ನು ಮನೆಯಲ್ಲಿ ಹಚ್ಚಿ ಇಡೋದ್ರಿಂದ ರಕ್ತಹೀನತೆ ಉಂಟಾಗುತ್ತೆ, BP ಕಾಯಿಲೆಗಳು ಬರ್ಬೋದು, ಚರ್ಮದ ವ್ಯಾಧಿ ಹೆಚ್ಚಾಗುತ್ತೆ. ಹಾಗಾಗಿ ಅಂಥ ಸಂದರ್ಭ ಇದ್ದರೆ ಆ ದೀಪ ಸೀಳು ಹೋಗಿದೆ ಅಥವಾ ಮುರಿದು ಹೋಗಿದೆ, ಏನಾದರೂ ಡೊಂಕ ಪೊಂಕ ಆಗಿದೆ ಬಿದ್ದು ಕೆಳಗಡೆ ಅಂದರೆ ಅದನ್ನು ಹಾಕಿಬಿಡ್ರಿ. ಅದನ್ನು ಕೊಟ್ಟು ಸ್ವಲ್ಪ ಮೇಲೆ ದುಡ್ಡಾಗುತ್ತೆ, ಕೊಟ್ಬಿಟ್ಟು ಹೊಸ ದೀಪದ ಸ್ತಂಭವನ್ನು ಗಟ್ಟಿ ಇರೋದು ತೊಗೊಂಡು ಬಂದು ದೇವ್ರ ಮುಂದೆ ಹಚ್ಚಿ ದೇವರಿಗೆ ಸಮರ್ಪಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಇನ್ನು ದೇವರ ದೀಪಕ್ಕೆ ಕೊಬ್ಬರಿ ಎಣ್ಣೆ ಉಪಯೋಗಿಸಿದ್ರೆ ತುಂಬ ಶ್ರೇಷ್ಠವಾದದ್ದು. ಎಳ್ಳೆಣ್ಣೆ ಕೂಡ ತುಂಬ ಶ್ರೇಷ್ಠನೇ ಸ್ನೇಹಿತರೆ. ಕೊಬ್ಬರಿ ಎಣ್ಣೆ ಎಷ್ಟು ಶ್ರೇಷ್ಠ ಅನ್ನೋದು ಫಸ್ಟ್ ತಿಳ್ಕೊಳ್ಳೋಣಂತೆ. ಮತ್ತು ಮಿಶ್ರಿತ ಎಣ್ಣೆಗಳು, ಕಲಬೆರಕೆ ಎಣ್ಣೆ ಈಗಾಗಲೇ ತುಂಬ ಸಲ ಹೇಳಿದ್ದೀನಲ್ಲ, ಆ ಥರದ ಎಣ್ಣೆಗಳನ್ನು ಹಚ್ಚಬೇಡ್ರಿ. ಆ ಥರದ ಎಣ್ಣೆ ಹಚ್ಚಿದ್ರೂ ಸಹ ಮೊದಲಿಗೆ ಶುಭ ಕಾರ್ಯಗಳು, ಶುಭ ಸೂಚನೆಗಳು ದೊರೆತರೂ ಸಹ ನಿಮಗೆ ಮಧ್ಯದಲ್ಲಿ ಅವು ನಿಂತು ಹೋಗುವಂಥ ಪ್ರಸಂಗಗಳು ಇರುತ್ತೆ. ಅದು ಮುಂದೆ ನಡೀಲೂಬಹುದು, ನಡೆಯದೇನೂ ಇರಬಹುದು. ಇನ್ನು ದೀಪದ ಎಣ್ಣೆ ತುಂಬ ಮಲಿನವಾಗಿದ್ದರೆ ಮನೆಯಲ್ಲಿರ್ತಕ್ಕಂಥವ್ರಿಗೆ ರೋಗ ಬಾಧೆ ಜಾಸ್ತಿ ಆಗುತ್ತೆ. ಕಪ್ಪಾಗಿರುವಂಥ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬಾರ್ದು, ಮಂದವಾಗಿರುವ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬಾರ್ದು. ಅಂದರೆ ಈ ಪಾಮ್ ಆಯಿಲೆಲ್ಲ ಬಳಸ್ತಾ ಇರ್ತಾರೆ ನೋಡ್ರಿ ಕೆಲವೊಬ್ಬರು, ತುಂಬ ಗಟ್ಟಿ ಇರುತ್ತೆ ಅದು ನೋಡೋದಕ್ಕೆ ಎಣ್ಣೆ. ಆ ಥರದ ದೀಪವನ್ನು ಹಚ್ಚಬೇಡ್ರಿ. ಮಂದವಾಗಿರೋ ದೀಪ ಹಚ್ಚಿದ್ರೆ ಮನೆಯಲ್ಲಿ ಯಾರ ಮನಸ್ಸು ನೆಮ್ಮದಿ ಇರೋದಿಲ್ಲ, ಮತ್ತು ನಮ್ಮ ಬುದ್ಧಿಶಕ್ತಿನೂ ನಮ್ಮ ಹಿಡಿತದಲ್ಲಿರೋದಿಲ್ಲ. ಮತ್ತು ಕಪ್ಪಾಗಿರೋ ಎಣ್ಣೆಯನ್ನು ಹಚ್ಚಿದರೆ ತೇಜಸ್ಸು ಕಡಿಮೆ ಆಗುತ್ತೆ ಮನುಷ್ಯರಿಗೆ ಮನೆಯಲ್ಲಿ. ಹಾಗಾಗಿ ಅಂಥ ಎಣ್ಣೆಗಳನ್ನು ಬಳಸಬೇಡ್ರಿ ಸ್ನೇಹಿತರೆ. ಇನ್ನು ಪರಿಮಳ ಭರಿತವಾದಂಥ ಎಣ್ಣೆ, ಸುವಾಸನೆ ಇರುತ್ತಲ್ಲ ಅಂಥ ಎಣ್ಣೆಯನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿದ್ರೆ ದೀಪವನ್ನು ಹಚ್ಚಿ ಐಶ್ವರ್ಯ ಹಾಗೂ ನವನಿಧಿಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ದೀಪಕ್ಕೆ ಬಿಸಿ ಎಣ್ಣೆ ಅಥವಾ ಬಿಸಿ ತುಪ್ಪವನ್ನು ಯಾವತ್ತೂ ಹಾಕಬಾರ್ದು. ಹೀಗೆ ಹಾಕಿದರೆ ಮನೆಯಲ್ಲಿ ಕೂಗಾಟ, ಕಿರುಚಾಟ, ಕಾದಾಟ, ಕೋಪ, ಹಠ ಇದೆಲ್ಲ ಜಾಸ್ತಿ ಆಗುತ್ತೆ. ಇನ್ನು ಕೊಬ್ಬರಿ ಎಣ್ಣೆ ದೀಪವನ್ನು ಹಚ್ಚಿದ್ರೆ ಶುಭ ಕಾರ್ಯಗಳು ಬೇಗನೆ ಆಗುತ್ತೆ, ಮನೆಯಲ್ಲಿ ಮದುವೆಗಳಾಗುತ್ತೆ. ಕೊಬ್ಬರಿ ಎಣ್ಣೆ ದೀಪ ಹಚ್ಚಿದ್ರೆ ಬೇಗ ವಿವಾಹ ನಿಶ್ಚಯವಾಗುತ್ತೆ ಅಂತ ಹೇಳ್ತಾರೆ. ಯಾರಿಗೆ ವಿವಾಹ ಆಗ್ತಾ ಇಲ್ವೋ ಅಂಥವರು ದಿನನಿತ್ಯ ದೇವರಿಗೆ ಕೊಬ್ಬರಿ ಎಣ್ಣೆಯ ದೀಪವನ್ನು ಸಮರ್ಪಣೆಯನ್ನು ಮಾಡೋದ್ರಿಂದ ಬೇಗನೆ ವಿವಾಹ ನಿಶ್ಚಯ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಮಂಗಳವಾರ ಸುಬ್ರಹ್ಮಣ್ಯನಿಗೆ ದೀಪ ಹಚ್ಚಿದ್ರೆ ಕೊಬ್ಬರಿ ಎಣ್ಣೆ ಹಾಕಿ ಸಂತಾನ ಭಾಗ್ಯ ಲಭಿಸುತ್ತೆ. ಅಶ್ವತ್ಥನಾರಾಯಣನಿಗೆ ಕೊಬ್ಬರಿ ಎಣ್ಣೆ ದೀಪ ಹಚ್ಚಿದ್ರೆ ದಾಂಪತ್ಯ ಕಲಹಗಳು ದೂರ ಆಗುತ್ತೆ. ಶನಿವಾರದಂದು ಶ್ರೀನಿವಾಸನಿಗೆ ಕೊಬ್ಬರಿ ಎಣ್ಣೆ ದೀಪವನ್ನು ಹಚ್ಚಿದ್ರೆ ಅವರ ಜೀವನ ಪರ್ಯಂತ ಹಣಕಾಸಿನ ಸಮಸ್ಯೆ ಬರೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಪಿತೃದೋಷ ನಿವಾರಣೆ ಆಗುತ್ತೆ, ಸಾಲದ ಸಮಸ್ಯೆಗಳು ಸಹ ನಿವಾರಣೆ ಆಗುತ್ತೆ. ಇನ್ನು ಯಾರಾದರೂ ಹಣವನ್ನು ಕೊಡಬೇಕು, ನಮಗೆ ತಗೊಂಡಿದ್ದಾರೆ, ನಮಗೆ ಅವರಿಂದ ಹಣ ಬರ್ತಾ ಇಲ್ಲ ಅನ್ನೋರು ಕೊಬ್ಬರಿ ಎಣ್ಣೆ ದೀಪವನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ತಾವಾಗಿಯೇ ಇಸ್ಕೊಂಡವರು ಬಂದು ಕೊಟ್ಟು ಹೋಗ್ತಾರೆ.
ಇನ್ನು ಎಳ್ಳೆಣ್ಣೆ ದೀಪ, ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಲ್ವ, ಎಳ್ಳೆಣ್ಣೆ ದೀಪವನ್ನು ಹಚ್ಚಿರಿ ಅಂತ. ಎಳ್ಳೆಣ್ಣೆ ದೀಪ ದೇವರಿಗೆ ಬಳಸಿದರೆ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗುತ್ತೆ, ಆರೋಗ್ಯ ಸುಧಾರಣೆ ಆಗುತ್ತೆ, ಉದರ ಸಮಸ್ಯೆ ಅಂದರೆ ಹೊಟ್ಟೆಯ ಏನಾದರೂ ಬಾಧೆಗಳಿದ್ದರೆ ಕಡಿಮೆ ಆಗುತ್ತೆ, ಕಣ್ಣಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇಷ್ಟು ಒಂದು ಪ್ರಯೋಜನ ಎಳ್ಳೆಣ್ಣೆ ದೀಪಕ್ಕೆ ಇದೆ. ಮನೆ ಸಹ ತುಂಬ ಏಳಿಗೆ ಆಗ್ತಾ ಹೋಗುತ್ತೆ ಕ್ರಮೇಣ. ಇನ್ನು ದೀಪದ ಬತ್ತಿಯ ವಿಷಯಕ್ಕೆ ಬಂದರೆ ಸ್ನೇಹಿತರೆ, ದೀಪದ ಬತ್ತಿ ಯಾವಾಗಲೂ ಸ್ವಚ್ಛವಾಗಿ ಬೆಳ್ಳಗೆ ಇರಬೇಕು. ದೀಪದ ಬತ್ತಿ ಏನಾದರೂ ಕಪ್ಪಾಗಿದ್ದರೆ ಜೀವನದಲ್ಲಿ ಕಷ್ಟಗಳನ್ನು ನೋಡಬೇಕಾಗತ್ತೆ. ಯಾವುದೇ ಕಾರ್ಯಕ್ರಮಗಳು ಕಾರ್ಯಗಳು ಸುಸೂತ್ರವಾಗಿ ನಡೆಯೋದಿಲ್ಲ. ಆಮೇಲೆ ದೇವರ ದೀಪಕ್ಕೆ ಬತ್ತಿಯನ್ನು ಚಿಕ್ಕದಾಗಿ ಹಚ್ಚಬಾರ್ದು. ಕೆಲವರು ಇಷ್ಟಿಷ್ಟೇ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಮಾಡಿ ಹಚ್ತಾ ಇರ್ತಾರೆ. ತುಪ್ಪದ ಬತ್ತಿ ಆದರೂ ಸಹ ನಾವೀಗ ಅಂಗಡಿಯಲ್ಲಿ ತೊಗೊಂಬಂದರೆ ತುಂಬ ಪುಟ್ಟದಾಗಿರುತ್ತೆ. ಅಷ್ಟು ಸಣ್ಣ ಬತ್ತಿಗಳನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಬಾರ್ದು. ಇದರಿಂದ ಜೀವನದಲ್ಲಿ ಜಿಪುಣತನ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಜಿಪುಣತನ ಬರುತ್ತೆ ಮನುಷ್ಯನಿಗೆ, ಕೋಪ ಜಗಳ ಹೆಚ್ಚಾಗುತ್ತೆ ಮನೆಗಳಲ್ಲಿ. ಎರಡು ಬತ್ತಿ ಹಾಕಿ ದೀಪವನ್ನು ಹಚ್ಚೋದ್ರಿಂದ ಗುರುಗಳ ಮತ್ತು ದೇವರ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಸಕಲ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ. ಯಾವತ್ತೂ ನಾವು ಎರಡು ಬತ್ತಿಗಳನ್ನು ಹಾಕಿನೇ ದೀಪವನ್ನು ಹಚ್ಚಬೇಕು. ಒಂಟಿ ಬತ್ತಿಯಿಂದ ದೀಪವನ್ನು ಹಚ್ಚಬಾರ್ದು. ಎರಡು ಬತ್ತಿ ಹಾಕಿ ಹಚ್ಚೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುತ್ತೆ. ಮನೆಯಲ್ಲೆಲ್ಲರೂ ಕ್ಷೇಮವಾಗಿರ್ತಾರೆ. ವ್ಯಾಪಾರದಲ್ಲಿ ಲಾಭಗಳನ್ನು ಕಾಣ್ಬೋದು. ಮಕ್ಕಳು ವಿದ್ಯಾವಂತರಾಗ್ತಾರೆ ಮತ್ತು ಶುಭ ಕಾರ್ಯಗಳು ನಡೆಯುತ್ತೆ. ಮಹಾಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಸಾಲಗಳು ಕಡಿಮೆ ಆಗುತ್ತೆ ಮತ್ತು ರೋಗ ಬಾಧೆಗಳು ಕಡಿಮೆ ಆಗುತ್ತೆ. ಆರೋಗ್ಯ ವೃದ್ಧಿ ಆಗುತ್ತೆ. ಅಪಮೃತ್ಯುಗಳು ಪರಿಹಾರ ಆಗುತ್ತೆ. ಅಪಘಾತಗಳ ಭಯ ಇದ್ರೂ ಅದನ್ನು ಕಡಿಮೆ ಆಗುತ್ತೆ. ಹೇಳಿದ್ನಲ್ಲ, ಗುರುಗಳ ದೇವರ ಅನುಗ್ರಹ ಆಗುತ್ತೆ. ಹೀಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾಕಾಲ ಇರಬೇಕು ಅಂತಂದರೆ ಆದಷ್ಟು ಬೆಳ್ಳಿಯ ಸಮಯಗಳನ್ನು ಹಚ್ಚೋದು ತುಂಬ ಶ್ರೇಷ್ಠ. ಆಗಿಲ್ಲ ಅಂದರೆ ಹಿತ್ತಾಳೆ ದೀಪವನ್ನು ಸಹ ಹಚ್ಬೋದು. ಎರಡೆರಡು ಬತ್ತಿಗಳನ್ನು ಹಾಕಿ ಒಳ್ಳೆಯ ಶುದ್ಧ ಎಣ್ಣೆಯಿಂದ ಸುಗಂಧಭರಿತವಾದಂತಹ ಎಣ್ಣೆಯನ್ನು ಹಚ್ಚೋದ್ರಿಂದ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಹೀಗೆ ದೀಪದಲ್ಲಿ ತುಂಬ ಒಂದು ಮಹತ್ವ ಇದೆ ಸ್ನೇಹಿತರೆ. ದೀಪವನ್ನು ಹಚ್ಚೋದು ಅಂದರೆ ಸುಮ್ಮನೆ ಹೇಗೇಗೋ ದೀಪವನ್ನು ದೇವರಿಗೆ ಸಮರ್ಪಣೆ ಮಾಡೋದಲ್ಲ, ವಿಷಯವನ್ನು ತಿಳ್ಕೊಂಡು ಶ್ರದ್ಧಾಭಕ್ತಿಯಿಂದ ಅದೇ ನಿಯಮ ಪ್ರಕಾರವಾಗಿ ನಾವು ದೀಪವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ದೀಪ ಒಂದು ಹಚ್ಚೋದ್ರಿಂದನೇ ಇಷ್ಟೆಲ್ಲ ಪ್ರಯೋಜನಗಳನ್ನು ನಾವು ಕಾಣ್ಬೋದು. ಇಂಥ ಒಂದು ಸುಲಭ ಉಪಾಯವನ್ನು ಎಲ್ಲರೂ ತಿಳ್ಕೊಂಡು ಭಕ್ತಿ ಶ್ರದ್ಧೆಯಿಂದ ಜಾಗ್ರತೆಯಿಂದ ದೀಪವನ್ನು ಬೆಳಗಿಸ್ರಿ ಅಂತ ಹೇಳ್ತೀನಿ. ಇದಿಷ್ಟು ದೀಪದ ಎಣ್ಣೆ, ಬತ್ತಿ, ದೀಪದ ಸಮೆ, ನಂದಾದೀಪ ಎಲ್ಲದ್ರ ಬಗ್ಗೆ ನಿಮಗೆ ತುಂಬ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಇದನ್ನೆಲ್ಲ ಗಮನದಿಂದ ಗಮನವಿಟ್ಟು ದೀಪವನ್ನು ಹಚ್ಚಿರಿ ಅಂತ ಹೇಳ್ತೀನಿ. ದೇವರಿಗೆ ದೀಪ ಹಚ್ಚೋದು ಅಂದರೆ ವಂಶವೃದ್ಧಿಯಾಗುವ ಸಂಕೇತ, ಜ್ಞಾನದ ಸಂಕೇತ. ಎಲ್ಲರೂ ಇದನ್ನು ಉಪಯೋಗವನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.